ಸ್ನೇಹಿತರೆ ಹಾಗೂ ಒಂಬತ್ತನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ ಏಳು ಚಲನೆ ಈ ಘಟಕದ ಮಧ್ಯದ ಮತ್ತು ಅಭ್ಯಾಸದ ಕೊನೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋ ಇರ್ತಕ್ಕಂಥದ್ದು. ಈಗ ಅಧ್ಯಾಯ ಏಳು ಚಲನೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದ ಮತ್ತು ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಪಠ್ಯಪೂರಕ ಪ್ರಶ್ನೆಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿ. ಮೊದಲನೇ ಪ್ರಶ್ನೆ, ಒಂದು ವಸ್ತುವನ್ನು ಒಂದು ದೂರವನ್ನು ಕ್ರಮಿಸಿದೆ, ಇದಕ್ಕೆ ಸೊನ್ನೆ ಸ್ಥಾನ ಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಒಂದು ವಸ್ತು ಚಲನೆಯ ನಂತರ ಕಾಯದ ಆರಂಭಿಕ ಸ್ಥಾನ ಮತ್ತು ಅಂತಿಮ ಸ್ಥಾನ ಒಂದೇ ಆಗಿದ್ದರೆ ಅದರ ಸ್ಥಾನ ಪಲ್ಲಟ ಸೊನ್ನೆ ಆಗಿರ್ತದೆ. ಇಲ್ಲಿ ಚಿತ್ರದಲ್ಲಿ ನೋಡಬಹುದು, ಎದಿಂದ ಬಿಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಒಂದು ಮೀಟರ್ ಅದ. ಎನಿಂದ ಹೊರಟಂಥ ಕಾಯ ಬಿ ಅನ್ನು ತಲುಪಿದಾಗ ಪುನಃ ಎಗೆ ಹಿಂದಿರುಗಿದಾಗ ಕಾಯದ ಚಲನೆ ಚಲಿಸಿದ ದೂರ ಒಂದು ಪ್ಲಸ್ ಒಂದು ಮೀಟರ್ ಅಂದರೆ ಎರಡು ಮೀಟರ್ ಆಗ್ತದೆ. ಕಾಯದ ಸ್ಥಾನ ಪಲ್ಲಟ ಮಾತ್ರ ಸೊನ್ನೆ ಆಗ್ತದೆ. ಎರಡನೇ ಪ್ರಶ್ನೆ, ಒಬ್ಬ ರೈತನು ಹತ್ತು ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಬದಿಯು ಬದಿಯ ಸುತ್ತಲೂ ನಲವತ್ತು ಸೆಕೆಂಡ್ಗಳಲ್ಲಿ ಚಲಿಸುತ್ತಾನೆ. ಆ ರೈತನು ಪ್ರಾರಂಭಿಕ ಸ್ಥಾನದಿಂದ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗಳ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಒಂದು ಪೂರ್ಣ ಸುತ್ತು ಹಾಕಲು ತೆಗೆದುಕೊಳ್ಳುವ ಅವಧಿ ನಲವತ್ತು ಸೆಕೆಂಡ್, ಚಲಿಸಿದ ತೆಗೆದುಕೊಂಡ ಕಾಲ ಒಟ್ಟು ಕಾಲ ಇಪ್ಪತ್ತು ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಅಂದರೆ ಎರಡು ಇಂಟು ಅರವತ್ತು ಪ್ಲಸ್ ಇಪ್ಪತ್ತು ಮಾಡಿದಾಗ ನೂರ ನಲವತ್ತು ಸೆಕೆಂಡ್ ಆಗ್ತದೆ. ಒಟ್ಟು ಸುತ್ತುಗಳು ನೂರ ನಲವತ್ತು ಡಿವೈಡ್ ಬೈ ನಲವತ್ತು ತೆಗೆದುಕೊಂಡ ಅವಧಿ ನಲವತ್ತು ಅಂದ್ರಾಗ ಮೂರುವರೆ ಸುತ್ತುಗಳಾಗ್ತಾವು. ಇನ್ನು ಇಲ್ಲಿ ಕರ್ಣದ ಬಾಹುವನ್ನು ಕಂಡುಹಿಡ್ಬೋದು. ಕರ್ಣ ಅಂದಾಗ ಎ ಸಿ, ಎನಿಂದ ಚಲಿಸಲು ಪ್ರಾರಂಭಿಸುವ ರೈತನು ನಲವತ್ತು ಸೆಕೆಂಡ್ಗಳಲ್ಲಿ ಸಿ ಅನ್ನು ತಲುಪ್ತಾನು. ಸ್ಥಾನಪಲ್ಲಟದ ವರ್ಗ ಕರ್ಣಕ್ಕೆ ಸಮನಾಗಿರ್ತದೆ. ಹಂಗಾರೆ ಕರ್ಣದ ಸೂತ್ರ ಬಾಹು ಇಂಟು ರೂಟ್ ಆಗ್ತದೆ. ಸ್ಥಾನಪಲ್ಲಟ ಹತ್ತು ಇಂಟು ರೂಟ್ ಟೂ ಮೀಟರ್. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸ್ಥಾನಪಲ್ಲಟಕ್ಕೆ ಯಾವುದು ಸರಿ ಉತ್ತರ? ಅದು ಸೊನ್ನೆಯಾಗಿರಲಾರ್ದು, ಅದರ ಪ್ರಮಾಣ ಅದರ ಚಲಿಸಿದ ಪಥದಲ್ಲಿ ಚಲಿಸಿದ ದೂರ ದೂರಕ್ಕಿಂತ ಹೆಚ್ಚಿರ್ತದೆ. ಈ ಎರಡು ಹೇಳಿಕೆಗಳು ತಪ್ಪಾಗ್ತವೆ. ಯಾಕಂದ್ರೆ ಚಲನೆಯ ನಂತರ ಕಾಯದ ಆರಂಭಿಕ ಸ್ಥಾನ ಅಂತಿಮ ಸ್ಥಾನ ಒಂದೇ ಆಗಿದ್ದಾಗ ಅದರ ಸ್ಥಾನಪಲ್ಲಟ ಸೊನ್ನೆ ಆಗಿರ್ತದೆ. ನ ಸ್ಥಾನಪಲ್ಲಟ ಮತ್ತು ಚಲಿಸಿದ ದೂರಗಳು ಸಮ ಇರಬಹುದು, ಆದರೆ ಸ್ಥಾನಪಲ್ಲಟದ ಪ್ರಮಾಣ ಚಲಿಸಿದ ದೂರಕ್ಕಿಂತ ಹೆಚ್ಚು ಇರಲು ಸಾಧ್ಯವಿಲ್ಲ.
ಜವ ಮತ್ತು ವೇಗಕ್ಕಿರ್ತಕ್ಕಂಥ ವ್ಯತ್ಯಾಸವನ್ನು ತಿಳಿಸಿ. ಜವ ಮತ್ತು ವೇಗಕ್ಕಿರ್ತಕ್ಕಂಥ ವ್ಯತ್ಯಾಸ. ಜವ ಒಂದು ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರ, ಅದನ್ನು ಜವ ಅಂತ ಕರಿತೇವೆ. ಒಂದು ಏಕಮಾನ ಕಾಲದಲ್ಲಿ ಕಾಯದ ಸ್ಥಾನದಲ್ಲಿ ಆದ ಬದಲಾವಣೆಯನ್ನು ವೇಗ ಅಂತ ಕರಿತೇವೆ. ಜವ ಇದೊಂದು ಅದಿಶ ಪರಿಮಾಣ, ವೇಗ ಇದೊಂದು ಸದಿಶ ಪರಿಮಾಣ. ಯಾವ ಸ್ಥಿತಿಗಳಲ್ಲಿ ಒಂದು ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರ್ತದೆ? ಸ್ಥಾನಪಲ್ಲಟ ಹಾಗೂ ಚಲಿಸಿದ ದೂರ ಇವು ಒಂದೇ ಇದ್ದಾಗ ಕಾಯದ ಸರಾಸರಿ ಜವ ಸರಾಸರಿ ವೇಗ ಒಂದೇ ಆಗಿರ್ತದೆ. ಸ್ವಯಂಚಾಲಿತ ವಾಹನಗಳಲ್ಲಿರುವ ಓಡೋಮೀಟರ್ ಏನನ್ನು ಅಳೆಯುತ್ತದೆ? ಸ್ವಯಂಚಾಲಿತ ವಾಹನಗಳಲ್ಲಿರುವ ಓಡೋಮೀಟರ್ ಇದು ಚಲಿಸಿದ ದೂರವನ್ನು ಅಳೀತದೆ. ಏಕರೂಪ ಚಲನೆಯಲ್ಲಿನ ಕಾಯದ ಚಲನೆಯ ಪಥ ಯಾವ ರೀತಿ ಕಾಣ್ತದೆ? ಏಕರೂಪ ಚಲನೆಯಲ್ಲಿರುವ ಕಾಯದ ಚಲನೆಯ ಪಥ ಸರಳ ರೇಖೆಯಲ್ಲಿರುವಂತೆ ಕಾಣ್ತದೆ. ಎಂಟನೇ ಪ್ರಶ್ನೆ, ಒಂದು ಪ್ರಯೋಗದಲ್ಲಿ ಆಕಾಶ ಕಾಯದಿಂದ ಭೂಮಿಗೆ ಒಂದು ಸಿಗ್ನಲ್ ಐದು ನಿಮಿಷಗಳಲ್ಲಿ ತಲುಪ್ತದೆ. ಆಕಾಶ ಕಾಯಕ್ಕೂ ಭೂಮಿಗೆ ಇರುವ ದೂರವನ್ನು ಲೆಕ್ಕಾಚಾರ ಮಾಡಿ. ಸಿಗ್ನಲ್ ಬೆಳಕಿನ ವೇಗದಲ್ಲಿ ಚಲಿಸಿ ಚಲಿಸುತ್ತದೆ. ಅಂದರೆ ಇದರ ವೇಗ three into ten to eight meter per second ಅದ. ಇದರ ಸಿಗ್ನಲ್ನ ವೇಗ three into ten to eight meter per second, ತೆಗೆದುಕೊಂಡ ಕಾಲ ಐದು ಇಂಟು ಅರವತ್ತು ಅಂದಾಗ ಮುನ್ನೂರು ಸೆಕೆಂಡ್, ಚಲಿಸಿದ ದೂರ ವೇಗ ಇಂಟು ಕಾಲ ಅಂದಾಗ three into ten to eight into ಮುನ್ನೂರು ಮಾಡಿದಾಗ ಒಂಬತ್ತು ಇಂಟು ಟೆನ್ ಟೆನ್ ಮೀಟರ್ ಆಗ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಕಾಯವು ಏಕರೂಪದ ವೇಗೋತ್ಕರ್ಷ ಏಕರೂಪವಲ್ಲದ ವೇಗೋತ್ಕರ್ಷದಲ್ಲಿ ಇದ್ದರೆ ಯಾವಾಗ ಎಂದು ಯಾವಾಗ ಹೇಳ್ತೀರಿ ನೀವು ಅಂತ ಕೇಳಿದರು. ಹಂಗಾರೆ ಏಕರೂಪದ ವೇಗೋತ್ಕರ್ಷ ಅಂದಾಗ ಒಂದು ಕಾಯಿಯ ವೇಗ ಸಮ ಕಾಲಾವಧಿಯಲ್ಲಿ ಸಮನಾಗಿ ಹೆಚ್ಚುತ್ತಿದ್ರೆ ಅಥವಾ ಕಡಿಮೆ ಆಗ್ತಿದ್ರೆ ಅದನ್ನು ಏಕರೂಪದ ವೇಗೋತ್ಕರ್ಷ ಅಂತ ಕರಿತೇವೆ. ಏಕರೂಪವಲ್ಲದ ವೇಗೋತ್ಕರ್ಷ ಅಂದಾಗ ಒಂದು ಕಾಯದ ವೇಗದಲ್ಲಿ ಆಗೋ ಬದಲಾವಣೆ ಇದ್ದರೆ ಏಕರೂಪವಾಗಿಲ್ಲದಿದ್ದರೆ ಅದನ್ನು ಏಕರೂಪವಲ್ಲದ ವೇಗೋತ್ಕರ್ಷ ಅಂತ ಕರಿತೇವೆ. ಹತ್ತನೇ ಪ್ರಶ್ನೆ, ಒಂದು ಬಸ್ಸು ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಜವವನ್ನು ಐದು ಸೆಕೆಂಡ್ಗಳಲ್ಲಿ ಅರವತ್ತು ಕಿಲೋಮೀಟರ್ ಪರ್ ಅವರ್ ಜವಕ್ಕೆ ಕಡಿಮೆ ಮಾಡಿಕೊಂಡರೆ ಬಸ್ಸಿನ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ನೋಡ್ರಿ, ಬಸ್ಸಿನ ಆರಂಭಿಕ ವೇಗ is equal to ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಅಂದರೆ ಎಂಬತ್ತು ಇಂಟು ಸಾವಿರ ಡಿವೈಡ್ ಬೈ ಮೂರು ಸಾವಿರದ ಆರುನೂರು ಮಾಡಿದಾಗ ಎರಡುನೂರು ಡಿವೈಡ್ ಬೈ ಒಂಬತ್ತು ಆಗ್ತದೆ. ಅಂದ್ರೆ ಇಪ್ಪತ್ತೆರಡು ಪಾಯಿಂಟ್ ಎರಡು ಎರಡು ಮೀಟರ್ ಪರ್ ಸೆಕೆಂಡ್ ಆಗ್ತದೆ.
ನ ಬಸ್ಸಿನ ಅಂತಿಮ ವೇಗ ವಿ is equal to ಅರವತ್ತು ಕಿಲೋಮೀಟರ್ ಪರ್ ಅವರ್. ಇದನ್ನು ಮೀಟರ್ ಪರ್ ಸೆಕೆಂಡ್ ಪರಿವರ್ತನೆ ಮಾಡಿದಾಗ ಅರವತ್ತು ಇಂಟು ಸಾವಿರ ಡಿವೈಡ್ ಬೈ ಮೂರು ಸಾವಿರದ ಆರುನೂರು, ಅವಾಗ ಐವತ್ತು ಡಿವೈಡ್ ಬೈ ಮೂರು ಅಂದಾಗ ಹದಿನಾರು ಪಾಯಿಂಟ್ ಆರು ಆರು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಇಲ್ಲಿ ತೆಗೆದುಕೊಂಡ ಕಾಲ ಟಿ is equal to ಐದು ಸೆಕೆಂಡ್. ವೇಗೋತ್ಕರ್ಷ A is equal to V minus U divide by T ಅಂದ್ರೆ ಹದಿನಾರು ಪಾಯಿಂಟ್ ಆರು ಆರು ಮೈನಸ್ ಇಪ್ಪತ್ತೆರಡು ಪಾಯಿಂಟ್ ಎರಡು ಎರಡು ಡಿವೈಡ್ ಬೈ ಐದು ಅಂದ್ರೆ
ಒಂದು ಪಾಯಿಂಟ್ ಮೈನಸ್ ಒಂದು ಪಾಯಿಂಟ್ ಒಂದು ಒಂದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಬರ್ತದೆ. ಹನ್ನೊಂದನೇ ಪ್ರಶ್ನೆ, ಏಕರೂಪ ವೇಗೋತ್ಕರ್ಷದಿಂದ ರೈಲ್ವೆ ನಿಲ್ದಾಣದಿಂದ ಹೊರಟ ರೈಲು ಹತ್ತು ನಿಮಿಷಗಳಲ್ಲಿ ನಲವತ್ತು ಕಿಲೋಮೀಟರ್ ಪರ್ ಅವರ್ ಜವವನ್ನು ತಲುಪಿದರೆ ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಇಲ್ಲಿ ರೈಲಿನ ಆರಂಭಿಕ ವೇಗ is equal to zero, ರೈಲಿನ ಅಂತಿಮ ವೇಗ ವಿ is equal to ನಲವತ್ತು ಕಿಲೋಮೀಟರ್ ಪರ್ ಅವರ್ ಅಂದಾಗ ನಲವತ್ತು ಇಂಟು ಸಾವಿರ ಡಿವೈಡ್ ಬೈ ಮೂರು ಸಾವಿರದ ಆರುನೂರು ಮಾಡಿದಾಗ ನೂರು ಡಿವೈಡ್ ಬೈ ಒಂಬತ್ತು ಆಗ್ತದೆ. ಅವಾಗ ಒಂದು ಹನ್ನೊಂದು ಪಾಯಿಂಟ್ ಒಂದು ಒಂದು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ನಾ ತೆಗೆದುಕೊಂಡ ಕಾಲ ಟಿ is equal to ಹತ್ತು ಇಂಟು ಅರವತ್ತು ಅಂದ್ರೆ ಆರುನೂರು ಸೆಕೆಂಡ್ ಆಗ್ತದೆ. ಇನ್ನು ವೇಗೋತ್ಕರ್ಷ A is equal to V minus U divide by T. ಅವಾಗ ಹನ್ನೊಂದು ಪಾಯಿಂಟ್ ಒಂದು ಒಂದು ಮೈನಸ್ ಜೀರೋ ಮಾಡಿ ಡಿವೈಡ್ ಬೈ ಆರುನೂರು ಮಾಡಿದಾಗ ಹನ್ನೊಂದು ಪಾಯಿಂಟ್ ಒಂದು ಒಂದು ಡಿವೈಡ್ ಬೈ ಆರುನೂರು ಅಂದಾಗ ಜೀರೋ ಪಾಯಿಂಟ್ ಜೀರೋ ಎರಡು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗ್ತದೆ. ಹನ್ನೆರಡನೇದು, ಒಂದು ಕಾಯದ ಏಕರೂಪದ ಚಲನೆ ಮತ್ತು ಏಕರೂಪವಲ್ಲದ ಚಲನೆ ದೂರಕಾಲ ನಕ್ಷೆಯ ಲಕ್ಷಣವೇನು? ಈ ಏಕರೂಪ ಚಲನೆಯಲ್ಲಿ ದೂರಕಾಲ ನಕ್ಷೆಯು ಸರಳ ರೇಖೆಯಲ್ಲಿರ್ತದೆ. ಏಕರೂಪವಲ್ಲದ ಚಲನೆಯಲ್ಲಿ ಇದು ಸರಳ ರೇಖೆಯಲ್ಲಿ ಇರಲ್ಲ. ಹದಿಮೂರನೇ ಪ್ರಶ್ನೆ, ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನೀವು ಏನೆನ್ನುತ್ತೀರಿ? ಕಾಯ ವಿಶ್ರಾಂತ ಅಂದ್ರೆ ನಿಶ್ಚಲ ಸ್ಥಿತಿಯಲ್ಲಿ ಅದ ಅಂತ ಹೇಳ್ಬೋದು. ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ಜವಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆ ಬಗ್ಗೆ ನೀವೇನು ಹೇಳ್ತೀರಿ? ಕಾಯವು ಏಕರೂಪದ ವೇಗದಲ್ಲಿರ್ತದೆ ಹೇಳ್ಬೋದು. ಇನ್ನು ವೇಗಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸಿರುವ ಜಾಗದ ಕ್ಷೇತ್ರಫಲಕ್ಕೆ ಸಮನಾಗಿರುವ ಪರಿಮಾಣ ಯಾವುದು? ಕಾಯದ ಚಲಿಸಿದ ದೂರ. ಹದಿನ ಹದಿನಾರನೇ ಪ್ರಶ್ನೆ, ನಿಶ್ಚಲ ಸ್ಥಿತಿಯಿಂದ ಒಂದು ಬಸ್ಸು ಜೀರೋ ಪಾಯಿಂಟ್ ಒಂದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಏಕರೂಪದ ವೇಗೋತ್ಕರ್ಷದೊಂದಿಗೆ ಎರಡು ನಿಮಿಷಗಳ ಕಾಲ ಚಲಿಸುತ್ತದೆ. ಹಾಗಾದರೆ ಇವುಗಳನ್ನು ಕಂಡುಹಿಡಿಯಿರಿ: ಗಳಿಸಿದ ವೇಗ ಮತ್ತು ಚಲಿಸಿದ ದೂರ.
ಇಲ್ಲಿ ನಿಶ್ಚಲ ಸ್ಥಿತಿ ಅಂದಾಗ ಆರಂಭಿಕ ವೇಗ ಯು ಸೊನ್ನೆ ಆಗ್ತದೆ. ಇನ್ನು ಒಂದು ಬಸ್ಸು ಜೀರೋ ಪಾಯಿಂಟ್ ಒಂದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಏಕ ವೇಗೋತ್ಕರ್ಷ ಅಂದರೆ ವೇಗೋತ್ಕರ್ಷ A is equal to zero point one meter per second square ಕೊಡೋರು. ತೆಗೆದುಕೊಂಡ ಕಾಲ ಎರಡು ನಿಮಿಷದ, ಅದನ್ನು ಸೆಕೆಂಡ್ ಕನ್ವರ್ಷನ್ ಮಾಡಿದಾಗ ಎರಡು ಇಂಟು ಅರವತ್ತು ಅಂದಾಗ ನೂರ ಇಪ್ಪತ್ತು ಸೆಕೆಂಡ್ ಆಗ್ತದೆ. ಇನ್ನು ಗಳಿಸಿದ ವೇಗ ಕಂಡುಹಿಡಬೇಕು. ಆಗ V is equal to U plus A T ಚಲನ ಸಮೀಕರಣ ಯೂಸ್ ಮಾಡೋಣ. ಆಗ zero plus zero point one into one twenty ಮಾಡಿದಾಗ ಹನ್ನೆರಡು ಮೀಟರ್ ಪರ್ ಸೆಕೆಂಡ್ಸ್ ಆಗ್ತದೆ. ನಾ ಚಲಿಸಿದ ದೂರ S is equal to U T plus one upon two half A T square. ಆಗ S equal to U T ಅಂದಾಗ ಜೀರೋ ಇಂಟು ಹನ್ನೆರಡು plus one upon two into zero point one into ಹನ್ನೆರಡು ವರ್ಗ. ಆಗ S equal to one upon two into zero point one into one forty four ಅಂದಾಗ ಜೀರೋ ಪಾಯಿಂಟ್ ಒನ್ ಇಂಟು ಎಪ್ಪತ್ತೆರಡು ಅಂದಾಗ ಸೆವೆನ್ ಪಾಯಿಂಟ್ ಟು ಮೀಟರ್ ಆಗ್ತದೆ. ಹದಿನೇಳನೇದು, ರೈಲೊಂದು ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ಜವದಿಂದ ಚಲಿಸುತ್ತಿದೆ. Minus zero point five meter per second ವೇಗೋತ್ಕರ್ಷವನ್ನು ಉಂಟು ಮಾಡಲು ತಡೆ ಅಂದ್ರೆ ಬ್ರೇಕ್ ಹಾಕಲಾಗ್ತದೆ. ನಿಶ್ಚಲ ಸ್ಥಿತಿಗೆ ಬರುವ ಮುನ್ನ ಅದರ ಕ್ರಮಿಸಿದ ದೂರವನ್ನು ಕಂಡುಹಿಡಿಯಿರಿ. ಇಲ್ಲ ರೈಲಿನ ಆರಂಭಿಕ ವೇಗ you is equal to ತೊಂಬತ್ತು kilometer per hour is equal to ತೊಂಬತ್ತು ಇಂಟು ನೂರು ಡಿವೈಡ್ ಬೈ ಮೂರು ಸಾವಿರದ ಆರುನೂರು ಅಂದಾಗ ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ರೈಲಿನ ಅಂತಿಮ ವೇಗ V is equal to zero, ವೇಗೋತ್ಕರ್ಷ A is equal to minus zero point five meter per second square. ಆಗ ರೈಲಿನ ಕ್ರಮಿಸಿದ ದೂರ V square is equal to U square plus two A S. ನಂತರ ಎಸ್ is equal to ಏನಾಗ್ತದೆ? V square minus U square divide by two A ಅಂದ್ರೆ ಮೈನಸ್ ಇಪ್ಪತ್ತೈದು ವರ್ಗ ಅಪಾನ್ ಎರಡು ಇಂಟು ಜೀರೋ ಪಾಯಿಂಟ್ ಫೈವ್ ಮಾಡಿದಾಗ ಆರುನೂರ ಇಪ್ಪತ್ತೈದು ಮೀಟರ್ ಆಗ್ತದೆ. ಹದಿನೆಂಟನೇ ಪ್ರಶ್ನೆ, ತಳ್ಳು ಗಾಡಿಯೊಂದು ಇಳಿಜಾರಿನಲ್ಲಿ ಎರಡು ಸೆಂಟಿಮೀಟರ್ಸ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷದೊಂದಿಗೆ ಚಲಿಸುತ್ತಿದೆ. ಆರಂಭಗೊಂಡ ಮೂರು ಸೆಕೆಂಡುಗಳ ನಂತರ ಅದರ ವೇಗವೆಷ್ಟು? ಇಲ್ಲಿ ತಳ್ಳುಗಾಡಿಯ ವೇಗೋತ್ಕರ್ಷ ಎ is equal to ಎರಡು ಸೆಂಟಿಮೀಟರ್ಸ್ ಪರ್ ಸೆಕೆಂಡ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಇದನ್ನು meter per second square conversion ಮಾಡಬೇಕು. ಆಗ ಎರಡು ಇಂಟು ಒನ್ ಡಿವೈಡ್ ಬೈ ನೂರು ಆಗ್ತದೆ. ಅಕ್ಕ ಒಂದು ಸೆಂಟಿಮೀಟರ್ ಒಂದು ಮೀಟರಿಗೆ ನೂರು ಸೆಂಟಿಮೀಟರ್, ಅದಕ್ಕೆ ನೂರಲ್ಲಿ ಡಿವೈಡ್ ಮಾಡಿದಾಗ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗ್ತದೆ. ಆಗ zero point zero two meter per second. ತೆಗೆದುಕೊಂಡ ಕಾಲ ಟಿ is equal to ಮೂರು ಸೆಕೆಂಡ್ ಕೊಟ್ಟಿದ್ದಾರೆ. ಆರಂಭಿಕ ವೇಗ ಯು ಸೊನ್ನೆ ಅದ, ಅಂತಿಮ ವೇಗ ವಿ ಕಂಡುಹಿಡಬೇಕು. V is equal to U plus A T. ಅವಾಗ zero plus zero point zero two into three ಮಾಡಿದಾಗ zero point zero six meter per second ಆಗ್ತದೆ.
ರೇಸ್ ಕಾರೊಂದು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಏಕರೂಪದ ವೇಗೋತ್ಕರ್ಷವನ್ನು ಹೊಂದಿದೆ. ಪ್ರಾರಂಭಗೊಂಡ ಹತ್ತು ಸೆಕೆಂಡುಗಳ ನಂತರ ಅದು ಕ್ರಮಿಸಿದ ದೂರವೆಷ್ಟು? ಇಲ್ಲಿ ಕಾರಿನ ವೇಗೋತ್ಕರ್ಷ is equal to ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅದ. ಆರಂಭಿಕ ವೇಗ ಸೊನ್ನೆ ಅದ. ತೆಗೆದುಕೊಂಡ ಕಾಲ ಹತ್ತು ಸೆಕೆಂಡ್ ಅದ. ಕಾರು ಕ್ರಮಿಸಿದ ದೂರ S is equal to U T plus half A T square. S equal to zero into ಹತ್ತು plus one upon two four into ten square ಅಂದಾಗ one upon two into four into hundred ಮಾಡಿದಾಗ ಟೂ ಹಂಡ್ರೆಡ್ ಮೀಟರ್ ಬರ್ತದೆ. ಇಪ್ಪತ್ತನೇ ಪ್ರಶ್ನೆ, ಐದು ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷದಿಂದ ಕಲ್ಲೊಂದನ್ನು ನೇರ ಮೇಲ್ಮುಖವಾಗಿ ಎಸೆಯಲಾಗಿದೆ. ಕೆಳಮುಖ ದಿಕ್ಕಿನ ಚಲನೆಯಲ್ಲಿ ಅದು ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷವನ್ನು ಹೊಂದಿದ್ರೆ ಕಲ್ಲು ತಲುಪಿದ ಗರಿಷ್ಠ ಎತ್ತರ ಮತ್ತು ಅಲ್ಲಿಗೆ ತಲುಪಲು ತೆಗೆದುಕೊಂಡ ಕಾಲವೆಷ್ಟು? ಇಲ್ಲಿ ಆರಂಭಿಕ ವೇಗ you is equal to ಐದು ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ ವಿ ಅಂದರೆ ಸೊನ್ನೆ ಅದ, ವೇಗೋತ್ಕರ್ಷ A is equal to minus ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಅಂದ್ರೆ ಚಲಿಸಿದ ದೂರವು ಎತ್ತರಕ್ಕೆ ಸಮನಾಗಿದೆ. ಆದ್ದರಿಂದ V square is equal to U square plus two S. ಆವಾಗ S is equal to V square minus U square divide by two A. Minus ಐದರ ವರ್ಗ ಡಿವೈಡ್ ಬೈ ಎರಡು ಇಂಟು ಮೈನಸ್ ಹತ್ತು ಅಂದಾಗ ಮೈನಸ್ ಇಪ್ಪತ್ತೈದು ಅಪಾನ್ ಮೈನಸ್ ಇಪ್ಪತ್ತು ಅಂದ್ರೆ one point two five metre ಎತ್ತರ ಬರ್ತದೆ. ಗರಿಷ್ಠ ಎತ್ತರ ತಲುಪಲು ತೆಗೆದುಕೊಂಡ ಕಾಲ V is equal to U plus A T. ಅವಾಗ ಟಿ ಕಂಡುಹಿಡಿಬೇಕು. V minus U divide by A ಆಗ್ತದೆ ಕನ್ವರ್ಷನ್ ಮಾಡಿದಾಗ. ಅವಾಗ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಜೀರೋ ಪಾಯಿಂಟ್ ಫೈವ್ ಸೆಕೆಂಡ್ ಬರ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪೂರಕ ಪ್ರಶ್ನೆಗಳು. ಇನ್ನು ಮುಂದೆ ಅಭ್ಯಾಸದ ಪ್ರಶ್ನಾವಳಿಗಳನ್ನು ನೋಡೋಣ. ಎರಡುನೂರು ಮೀಟರ್ ವ್ಯಾಸವುಳ್ಳ ವೃತ್ತೀಯ ಪಥದಲ್ಲಿ ಓಟಗಾರನೊಬ್ಬ ಒಂದು ಸುತ್ತನ್ನು ನಲವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಿದ್ದಾನೆ. ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗಳ ಅವಧಿಯಲ್ಲಿ ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟ ಎಷ್ಟು? ನೋಡ್ರಿ, ವೃತ್ತೀಯ ಪಥದ ವ್ಯಾಸ ಎರಡುನೂರು ಮೀಟರ್, ಅದರ ತ್ರಿಜ್ಯ ನೂರು ಮೀಟರ್. ವೃತ್ತೀಯ ಪಥದ ಪರಿಧಿ ಟು ಫೈವ್ ಆರ್. ಅವಾಗ ಎರಡು into three point one four two into hundred ಮಾಡಿದಾಗ six twenty eight point four metre ಆಗ್ತದೆ. ಒಂದು ಪೂರ್ಣ ಸುತ್ತು ಹಾಕಲು ತೆಗೆದುಕೊಂಡ ಕಾಲ ನಲವತ್ತು ಸೆಕೆಂಡ್. ತೆಗೆದುಕೊಂಡ ಒಟ್ಟು ಕಾಲ ಟಿ is equal to ಎರಡು ಇಂಟು ಅರವತ್ತು ಪ್ಲಸ್ ಟ್ವೆಂಟಿ, ಅವಾಗ ನೂರ ನಲವತ್ತು ಸೆಕೆಂಡ್ ಆಗ್ತದೆ. ಒಟ್ಟು ಸುತ್ತುಗಳು ಕಂಡುಹಿಡಿಬೇಕು. ಆಗ ನೂರ ನಲವತ್ತು ಅಪ್ಪ ನಲವತ್ತು ಅಂದಾಗ ತ್ರೀ ಪಾಯಿಂಟ್ ಫೈವ್ ಸುತ್ತುಗಳಾಗ್ತದೆ. ಚಲಿಸಿದ ಒಟ್ಟು ದೂರ is equal to ಸುತ್ತುಗಳ ಸಂಖ್ಯೆ ಇಂಟು ಪರಿಧಿ. ಅವಾಗ three point five into six twenty eight point four ಅಂದಾಗ ಟೂ ಟ್ವೆಂಟಿ ಎರಡು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಪಾಯಿಂಟ್ ಫೋರ್ ಮೀಟರ್ ಆಗ್ತದೆ. ಇನ್ನು ಸ್ಥಾನಪಲ್ಲಟ is equal to ವ್ಯಾಸ ಅಂದರೆ ಎರಡು ನೂರು ಮೀಟರ್ ಆಗ್ತದೆ.
ಎರಡನೇ ಪ್ರಶ್ನೆ, ಜೋಸೆಫ್ ಮುನ್ನೂರು ನೇರ ರಸ್ತೆಯ ಒಂದು ಬದಿ ಎ ಇಂದ ಇನ್ನೊಂದು ತುದಿ ಬಿಗೆ ಎರಡು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ ನಿಧಾನವಾಗಿ ನಿಧಾನಗತಿಯಲ್ಲಿ ಓಡುತ್ತಾನು. ನಂತರ ತಿರುಗಿ ಪುನಃ ನೂರು ಮೀಟರ್ ದೂರದಲ್ಲಿ ಸಿ ಇಂದ ಒಂದು ನಿಮಿಷದಲ್ಲಿ ಓಡುತ್ತಾನು. ಹಾಗಾದ್ರೆ ಎ ಇಂದ ಬಿಗೆ, ಎ ಇಂದ ಸಿಗೆ ಜೋಸೆಫ್ ನಿಧಾನಗತಿಗೆ ಓಟದ ಸರಾಸರಿ ಜವ ಮತ್ತು ವೇಗವನ್ನು ಕಂಡುಹಿಡಿಯಿರಿ. ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಹಂಗಾರೆ ಎ ಇಂದ ಬಿಗೆ ಸರಾಸರಿ ಜವ ಏನಾಗ್ತಾರೆ, ಚಲಿಸಿದ ಒಟ್ಟು ದೂರ ಡಿವೈಡ್ ಬೈ ತೆಗೆದುಕೊಂಡು ಒಟ್ಟು ಕಾಲ ಅಂದಾಗ ಒಟ್ಟು ದೂರ ಚಲಿಸಿದ್ದು ಮುನ್ನೂರು ಮೀಟರ್ ಆಗ್ತದೆ. ಒಟ್ಟು ಕಾಲ ಎರಡು ನಿಮಿಷ ಮೂವತ್ತು ಸೆಕೆಂಡ್ದಾಗ ನೂರ ಐವತ್ತು ಸೆಕೆಂಡ್ ಆಗ್ತದೆ. ಮುನ್ನೂರು ಡಿವೈಡ್ ಬೈ ನೂರ ಐವತ್ತು, ನೂರ ಐವತ್ತೈದು ಒಂದಲೇ ನೂರ ಐವತ್ತು ಎರಡಲೇ ಮುನ್ನೂರು ಆಗ್ತದೆ. ಇವಾಗ ಎರಡು ಮೀಟರ್ ಪರ್ ಸೆಕೆಂಡ್ ಬರ್ತದೆ. ಅಂದರೆ ದಿಕ್ಕಿನೊಂದಿಗೆ ಜವ ಇರುವುದರಿಂದ ವೇಗ ಎರಡು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಇನ್ನು ಎ ಇಂದ ಸಿಗೆ ಚಲಿಸಿದ ಒಟ್ಟು ದೂರ ಮುನ್ನೂರು ಪ್ಲಸ್ ಹತ್ತು ಅಂದಾಗ ನೂರು ಅಂದಾಗ ನಾಲ್ಕುನೂರು ಮೀಟರ್ ಆಗ್ತದೆ. ತೆಗೆದುಕೊಂಡ ಒಟ್ಟು ಕಾಲ ಎರಡು ನಿಮಿಷ ಮೂವತ್ತು ಸೆಕೆಂಡ್ ಪ್ಲಸ್ ಒಂದು ನಿಮಿಷ ಅಂದಾಗ ಮೂರು ನಿಮಿಷ ಮೂವತ್ತು ಸೆಕೆಂಡ್ ಎರಡುನೂರ ಹತ್ತು ಸೆಕೆಂಡ್ ಒಟ್ಟಾಗ್ತದೆ. ಸರಾಸರಿ ಜವ ನಾಲ್ಕುನೂರು ಡಿವೈಡ್ ಬೈ ಎರಡುನೂರ ಹತ್ತು ಅಂದಾಗ one point nine zero metre per second. ಆರಂಭಿಕ ಮತ್ತು ಅಂತಿಮ ಸ್ಥಾನಗಳ ನಡುವಿನ ದೂರ ಎರಡುನೂರು ಮೀಟರ್ ಆಗ್ತದೆ. ಸರಾಸರಿ ವೇಗ ಎರಡುನೂರು ಡಿವೈಡ್ ಬೈ ಎರಡುನೂರ ಹತ್ತು ಅಂದಾಗ zero point nine five metre per second ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಅಬ್ದುಲ್ ವಾಹನದಲ್ಲಿ ಶಾಲೆಗೆ ಹೋಗುವಾಗ ತನ್ನ ಪ್ರಯಾಣದ ಸರಾಸರಿ ವೇಗ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಎಂದು ಲೆಕ್ಕಾಚಾರ ಹಾಕಿದ್ದಾನೆ. ಅದೇ ಮಾರ್ಗವಾಗಿ ಆತ ಹಿಂದಿರುಗಿ ಪ್ರಯಾಣಿಸಿದಾಗ ಟ್ರಾಫಿಕ್ ಕಡಿಮೆ ಇದ್ದ ಕಾರಣ ಸರಾಸರಿ ಜವ ಮೂವತ್ತು ಕಿಲೋಮೀಟರ್ ಪರ್ ಅವರ್. ಹಾಗಾದರೆ ಅಬ್ದುಲ್ಲನ ಪ್ರಯಾಣದ ಸರಾಸರಿ ವೇಗ ಎಷ್ಟು? ಇಲ್ಲಿ ಶಾಲೆಯ ದೂರ ಎಸ್, ಪ್ರಯಾಣಿಸಿದ ಒಟ್ಟು ದೂರ ಟು ಎಸ್ ಆಗ್ತದೆ. ಹೋಗುವಾಗ ತೆಗೆದುಕೊಂಡ ಕಾಲ ಟಿ ಒನ್, ಬರುವಾಗ ತೆಗೆದುಕೊಂಡ ಕಾಲ ಟಿ ಟು. ಆಗ ಹೋಗುವಾಗ ಸರಾಸರಿ ವೇಗ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್, ಬರುವಾಗ ಸರಾಸರಿ ವೇಗ ಮೂವತ್ತು ಕಿಲೋಮೀಟರ್ ಪರ್ ಅವರ್ ಅದ. ಹಾಗಾದ್ರೆ ಶಾಲೆಯಿಂದ ಹೋಗುವಾಗ ಸರಾಸರಿ ಜವ ಇಪ್ಪತ್ತು into S divide by T one, ಆದ್ದರಿಂದ ತೆಗೆದುಕೊಂಡ ಕಾಲ T one is equal to S divide by ಇಪ್ಪತ್ತಾಗ್ತದೆ. ಅದೇ ರೀತಿಯಾಗಿ ಶಾಲೆಯಿಂದ ಬರುವಾಗ ಸರಾಸರಿ ಜವ ಮೂವತ್ತು is equal to S upon T one ಆಗ್ತದೆ. ಆದ್ದರಿಂದ ತೆಗೆದುಕೊಂಡ ಕಾಲ T two is equal to S upon thirty. ಒಟ್ಟು ಪ್ರಯಾಣದ ಕಾಲ T one plus T two ಮಾಡಿದಾಗ S divide by twenty, S divide by thirty ಮಾಡಿದಾಗ ಇಲ್ಲಿ ಲಸ ಅರವತ್ತು, ಅವಾಗ three S plus two S ಆಗ್ತದೆ. ಅವಾಗ five S divide by sixty, ಅದ್ರ ಎಸ್ ಡಿವೈಡ್ ಬೈ ಹನ್ನೆರಡು ಆಗ್ತದೆ. ಸರಾಸರಿ ಜವ is equal to ಒಟ್ಟು ಚಲಿಸಿದ ದೂರ ಡಿವೈಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ. ಅವಾಗ two S upon S upon twelve ಮಾಡಿದಾಗ ಟ್ವೆಲ್ವ್ ಮ್ಯಾಲೆ ಬಂದು ಇಂಟು ಆಗ್ತದೆ. ಅವಾಗ ಎಸ್ ಎಸ್ ಕ್ಯಾನ್ಸಲ್ ಆಗಿ ಇಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಆಗ್ತದೆ.
ಸರೋವರವೊಂದರ ಮೇಲಿನ ಯಾಂತ್ರಿಕ ದೋಣಿಯು ನಿಶ್ಚಲ ಸ್ಥಿತಿಯಿಂದ ಸರಳ ರೇಖೆಯಲ್ಲಿ ಎಂಟು ಸೆಕೆಂಡ್ ಚಲಿಸಿ ಮೂರು ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷಕ್ಕೆ ಒಳಗಾಗಿದೆ. ಈ ಅವಧಿಯಲ್ಲಿ ಯಾಂತ್ರಿಕ ದೋಣಿಯು ಚಲಿಸಿದ ದೂರವೆಷ್ಟು? ಇಲ್ಲಿ ಆರಂಭಿಕ ವೇಗ ಸೊನ್ನೆ ಅದ, ಯು ತೆಗೆದುಕೊಂಡ ಕಾಲ ಟಿ is equal to ಎಂಟು ಸೆಕೆಂಡ್ ಅದ. ವೇಗೋತ್ಕರ್ಷ ಎ is equal to ಮೂರು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗ್ತದೆ. ದೋಣಿಯು ಕ್ರಮಿಸಿದ ದೂರ ಅವಾಗ S equal to U T plus one upon half A T square ಆಗ್ತದೆ. ಅವಾಗ S equal to zero into ಎಂಟು plus one upon two into three into eighty eight square ಆಗ್ತದೆ. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ S equal to ninety six metre ಆಗ್ತದೆ. ಐದನೇ ಪ್ರಶ್ನೆ, ಚಿತ್ರದಲ್ಲಿ ಮೂರು ವಸ್ತುಗಳಾದ ಎ, ಬಿ ಮತ್ತು ಸಿಗಳ ದೂರಕಾಲ ಗ್ರಾಫನ್ನು ತೋರಿಸಿದೆ. ನಕ್ಷೆಯನ್ನು ಅಧ್ಯಯನ ಮಾಡಿ ಮತ್ತು ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ. ಈ ಮೂರರಲ್ಲಿ ಯಾವುದು ಅತ್ಯಂತ ವೇಗವಾಗಿ ಚಲಿಸಿತು? ರಸ್ತೆಯಲ್ಲಿ ಏಕಕಾಲದಲ್ಲಿ ಮೂರು ಒಂದೇ ಬಿಂದುವಿನಲ್ಲಿ ಇದೆ ಇದಾವನ? ಬಿಯು ಎಯನ್ನು ದಾಟಿದಾಗ ಸಿ ಎಷ್ಟು ದೂರ ಪ್ರಯಾಣಿಸಿತು? ಸಿಯನ್ನು ಬಿ ದಾಟಿದಾಗ ಬಿಯು ಪ್ರಯಾಣಿಸಿದ ದೂರವೆಷ್ಟು? ಇಲ್ಲಿ ಬಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ದೂರ ಕ್ರಮಿಸಿತು, ಆದ್ದರಿಂದ ಬಿ ಅತ್ಯಂತ ವೇಗವಾಗಿ ಚಲಿಸಿತು. ರಸ್ತೆಯಲ್ಲಿ ಏಕಕಾಲದಲ್ಲಿ ಎರಡನೇ ಪ್ರಶ್ನೆ ನೋಡಿದಾಗ ರಸ್ತೆಯಲ್ಲಿ ಏಕಕಾಲದಲ್ಲಿ ಮೂರು ಒಂದೇ ಬಿಂದುವಿನಲ್ಲಿ ಅದಾವನ? ಇಲ್ಲ, ರಸ್ತೆ ಏಕಕಾಲದಲ್ಲಿ ಮೂರು ಬಿಂದು ಒಂದೇ ಬಿಂದುವಿನಲ್ಲಿ ಇರುವುದಿಲ್ಲ. ಯಾಕೆ ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಆಮೇಲೆ ಸಿ ಪ್ರಯಾಣಿಸಿದ ದೂರ ಪಿ ಮೈನಸ್ ಎಕ್ಸ್ ಆಗಿರ್ತದೆ. ಅವಾಗ ಪಿ ಒಂಬತ್ತು ಬಿಂದು ಒಂದು ನಾಲ್ಕು ಕಿಲೋಮೀಟರ್, ಎಕ್ಸ್ ಎರಡು ಬಿಂದು ಒಂದು ಮೂರು ಕಿಲೋಮೀಟರ್ ಅದ. ಅವಾಗ ಹತ್ರ ಕಳೆದಾಗ ಅಪ್ರಾಕ್ಸಿಮೇಟ್ಲಿ ಸೆವೆನ್ ಕಿಲೋಮೀಟರ್ ಬರ್ತದೆ. ಇನ್ನು ಆರನೇ ಪ್ರಶ್ನೆ, ಇಪ್ಪತ್ತು ಮೀಟರ್ ಎತ್ತರದಿಂದ ಚೆಂಡೊಂದನ್ನು ನಿಧಾನವಾಗಿ ಬೀಳಿಸಲಾಯಿತು. ಒಂದು ವೇಳೆ ಅದರ ವೇಗ ಏಕರೂಪವಾಗಿ ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ದರದಲ್ಲಿ ಹೆಚ್ಚಾದರೆ ಅದು ಯಾವ ವೇಗದೊಂದಿಗೆ ನೆಲಕ್ಕೆ ಬಡಿಯುತ್ತದೆ? ಎಷ್ಟು ಕಾಲದ ನಂತರ ನೆಲಕ್ಕೆ ಬಡಿಯುತ್ತದೆ? ಇಲ್ಲಿ ಚಲಿಸಿದ ದೂರ ಎಸ್ is equal to ಇಪ್ಪತ್ತು ಮೀಟರ್, ವೇಗೋತ್ಕರ್ಷ ಎ is equal to ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್, ಆರಂಭಿಕ ವೇಗ you is equal to ಸೊನ್ನೆ, ಅಂತಿಮ ವೇಗ ಕಂಡುಹಿಡಬೇಕು. ಅವಾಗ V square is equal to U square plus two A S. ಆಗ V square is equal to zero square plus ಎರಡು ಇಂಟು ಹತ್ತು ಇಂಟು ಇಪ್ಪತ್ತು ಮಾಡಿದಾಗ ನಾಲ್ಕುನೂರು ಆಗ್ತದೆ. V is equal to square of ನಾಲ್ಕುನೂರು ಅಂದಾಗ ಇಪ್ಪತ್ತು ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ನೆಲಕ್ಕೆ ತಲುಪಲು ತೆಗೆದುಕೊಂಡ ಕಾಲ V is equal to U plus A T. ಅವಾಗ T is equal to V minus U divide by A ಅಂದಾಗ ಇಪ್ಪತ್ತು ಡಿವೈಡ್ ಬೈ ಹತ್ತು ಅಂದಾಗ ಎರಡು ಸೆಕೆಂಡ್ ಆಗ್ತದೆ. ಇನ್ನು ಏಳನೇ ಪ್ರಶ್ನೆ, ಚಿತ್ರದಲ್ಲಿ ಒಂದು ವಾಹನ ಜವಕಾಲ ನಕ್ಷೆಯನ್ನು ತೋರಿಸಲಾಗಿದೆ.
ಮೊದಲ ನಾಲ್ಕು ಸೆಕೆಂಡುಗಳಲ್ಲಿ ಕಾರ ಚಲಿಸಿದ ಕಾರು ಚಲಿಸಿದ ದೂರ ಕಂಡುಹಿಡಿಯಿರಿ. ನಕ್ಷೆಯಲ್ಲಿ ಈ ಅವಧಿಯಲ್ಲಿ ಕಾರು ಚಲಿಸಿದ ದೂರವನ್ನು ಪ್ರತಿನಿಧಿಸುವ ಪ್ರದೇಶವನ್ನು ಮಬ್ಬಾಗಿ ಗುರುತಿಸಿ. ನೀಲಿ ಬಣ್ಣದಿಂದ ತುಂಬಿದ ಭಾಗವು ನಾಲ್ಕು ಸೆಕೆಂಡುಗಳಲ್ಲಿ ಕಾರು ಚಲಿಸಿದ ದೂರವನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಐವತ್ತಾರು ಪೂರ್ಣ ಚೌಕಗಳು ಹಾಗೂ ಹನ್ನೆರಡು ಅರ್ಧ ಚೌಕಗಳು ಇರ್ತಾವು. ಆದ್ದರಿಂದ ಈ ಕ್ಷೇತ್ರದಲ್ಲಿ ಬರುವ ಒಟ್ಟು ಪೂರ್ಣ ಚೌಕಗಳು ಐವತ್ತಾರು ಪ್ಲಸ್ ಹನ್ನೆರಡು ಎರಡು ಎರಡು ಅಂದಾಗ ಅರವತ್ತೆರಡು ಚೌಕ ಆಗ್ತಾವೆ. ಇನ್ನು ಕಾಲದ ಅಕ್ಷದಲ್ಲಿ ಐದು ಚೌಕಗಳು ಅಂದರೆ ಎರಡು ಸೆಕೆಂಡ್, ಆದ್ದರಿಂದ ಒಂದು ಚೌಕ ಅಂದ್ರೆ two divide by five second ಆಗ್ತದೆ. ಇನ್ನು ವೇಗದ ಅಕ್ಷದಲ್ಲಿ ಮೂರು ಚೌಕಗಳು ಅಂದರೆ ಎರಡು ಮೀಟರ್ ಪರ್ ಸೆಕೆಂಡ್ ಅಂದ್ರೆ ಆದ್ದರಿಂದ ಒಂದು ಚೌಕ ಅಂದರೆ ಎರಡು ಡಿವೈಡ್ ಬೈ ಮೂರು ಮೀಟರ್ ಪರ್ ಸೆಕೆಂಡ್. ಒಂದು ಚೌಕದ ಕ್ಷೇತ್ರಫಲ ಎರಡು ಬೈ ಐದು ಸೆಕೆಂಡ್ ಇಂಟು ಎರಡು ಡಿವೈಡ್ ಬೈ ಮೂರು ಮೀಟರ್ ಪರ್ ಸೆಕೆಂಡ್ ಅಂದಾಗ ನಾಲ್ಕು ಡಿವೈಡ್ ಬೈ ಹದಿನೈದು ಮೀಟರ್ ಆಗ್ತದೆ. ಐವತ್ತೆರಡು ಚೌಕಗಳ ಕ್ಷೇತ್ರಫಲ ನಾಲ್ಕು ಇಂಟು ಡಿವೈಡ್ ಬೈ ಹದಿನೈದು ಇಂಟು ಅರವತ್ತೆರಡು ಮಾಡಿದಾಗ ಹದಿನಾರು ಪಾಯಿಂಟ್ ಐದು ಮೂರು ಆಗ್ತದೆ ಮೀಟರ್. ನಾಲ್ಕು ಸೆಕೆಂಡುಗಳಲ್ಲಿ ಕಾರು ಚಲಿಸಿದ ದೂರ ಹದಿನಾರು ಪಾಯಿಂಟ್ ಐದು ಮೂರು ಮೀಟರ್ ಆಗ್ತದೆ. ನಕ್ಷೆಯ ಯಾವ ಭಾಗವು ಕಾರಿನ ಏಕರೂಪ ಚಲನೆಯನ್ನು ಪ್ರತಿನಿಧಿಸ್ತದೆ? ಇಲ್ಲಿ ಗುರುತಿಸಿದ ಭಾಗ ಕಾಲಕ್ಷಕ್ಕೆ ಸಮಾಂತರವಾಗಿರುವುದರಿಂದ ಕಾರಿನ ಏಕರೂಪ ಚಲನೆಯನ್ನು ಪ್ರತಿನಿಧಿಸ್ತದೆ. ಕೆಳಗಿನ ಸಂದರ್ಭಗಳಲ್ಲಿ ಯಾವುದು ಸಾಧ್ಯವಿದೆ ತಿಳಿಸಿ. ಪ್ರತಿಯೊಂದಕ್ಕೆ ತಲಾ ಒಂದೊಂದು ಉದಾಹರಣೆಯನ್ನು ಕೊಡಬೇಕಾಗ್ತದೆ. ಕಾರೊಂದು ಸ್ಥಿರ ವೇಗೋತ್ಕರ್ಷ ಆದರೆ ಸೊನ್ನೆ ವೇಗದೊಂದಿಗೆ. ಕಾಯವೊಂದು ಮೇಲಕ್ಕೆ ಎಸೆದಾಗ ಗರಿಷ್ಠ ಎತ್ತರವನ್ನು ತಲುಪಿದಾಗ ಅದರ ವೇಗ ಸೊನ್ನೆ ಆಗಿರ್ತದೆ. ಆದರೆ ಕಾಯದ ಮೇಲೆ ಗುರುತ್ವ ವೇಗೋತ್ಕರ್ಷದಿಂದ ನಿರಂತರವಾಗಿ ವರ್ತಿಸ್ತದೆ. ಇನ್ನು ಬಿ ಪ್ರಶ್ನೆ, ಕಾಯವೊಂದು ದತ್ತ ದಿಕ್ಕಿನಲ್ಲಿ ಲಂಬದ ದಿಕ್ಕಿನಲ್ಲಿ ವೇಗೋತ್ಕರ್ಷದೊಂದಿಗೆ. ನೋಡಿ, ಕಾಯವೊಂದು ವೃತ್ತೀಯ ಪಥದಲ್ಲಿ ಚಲಿಸುತ್ತಿರುವಾಗ ಕಾಯದ ಚಲನೆ ದಿಕ್ಕು ಮತ್ತು ವೇಗೋತ್ಕರ್ಷದ ದಿಕ್ಕು ಪರಸ್ಪರ ಲಂಬವಾಗಿರ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ನಲವತ್ತ ಎರಡು ಸಾವಿರದ ಎರಡುನೂರ ಐವತ್ತು ಕಿಲೋಮೀಟರ್ ತ್ರಿಜ್ಯವುಳ್ಳ ವೃತ್ತೀಯ ಕಕ್ಷೆಯಲ್ಲಿ ಕೃತಕ ಉಪಗ್ರಹವೊಂದು ಚಲಿಸುತ್ತಿದೆ. ಒಂದು ವೇಳೆ ಭೂಮಿಯ ಸುತ್ತು ಸುತ್ತಲೂ ಇಪ್ಪತ್ನಾಲ್ಕು ಗಂಟೆಗಳನ್ನು ತೆಗೆದುಕೊಂಡ್ರೆ ಅದರ ಜವವನ್ನು ಕಂಡುಹಿಡಿಯಿರಿ. ಇಲ್ಲಿ ವೃತ್ತೀಯ ಕಕ್ಷೆಯ ತ್ರಿಜ್ಯ ಆರ್ is equal to ನಲವತ್ತೆರಡು ಸಾವಿರದ ಎರಡುನೂರ ಐವತ್ತು ಕಿಲೋಮೀಟರ್, ಕಾಲ ಇಪ್ಪತ್ನಾಲ್ಕು ಗಂಟೆ.
ವೃತ್ತೀಯ ಪಥದಲ್ಲಿ ಕಾಯ ಜವ two pi r divide by T ಅದ. ಆಗ ಟು ಫೈ ಬೆಲೆ ಇಪ್ಪತ್ತೆರಡು ಏಳು ಅಂಶ ಅಂದ್ರೆ ಅದನ್ನು three point one four two ತೊಗೋಬೋದು. ಇಂಟು ಆರು ಅಂದ್ರೆ ನಲ್ವತ್ತೆರಡು ಸಾವಿರದ ಎರಡುನೂರ ಐವತ್ತು ಡಿವೈಡ್ ಬೈ ತೆಗೆದುಕೊಂಡ ಕಾಲ ಇಪ್ಪತ್ನಾಲ್ಕು. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಹನ್ನೊಂದು ಸಾವಿರದ ಅರವತ್ತೈದು ಪಾಯಿಂಟ್ ನಾಲ್ಕು ಏಳು ಕಿಲೋಮೀಟ್ರ್ ಪರ್ ಅವರ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸದ ಮಧ್ಯದ ಪ್ರಶ್ನೆಗಳು ಮತ್ತು ಕೊನೆಯ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಒಂಬತ್ತನೆಯ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ಮತ್ತು ಮಧ್ಯದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.